ಎಲ್ಲರಿಗೂ ಜೈ ಜಿನೇಂದ್ರ. ದಶಲಕ್ಷಣ ಮಹಾಪರ್ವದ ದಶಧರ್ಮಗಳಲ್ಲಿ ಈ ದಿನ ಉತ್ತಮ ತಪಧರ್ಮ. ದರ್ಶನ ಜ್ಞಾನ ಚಾರಿತ್ರ ಒಂದೆಡೆ ಸೇರಲು ತಪವು ಫಲಿಸುವುದು. ನನ್ನದೆನ್ನುವ ಮೋಹವ ಇಂಗುತ ಆತ್ಮಶುದ್ಧತೆ ಹೊಂದುವನು. ಬಾಹ್ಯಾಭ್ಯಂತರ ತಪಗಳನ್ನೆಲ್ಲ ದೃಢ ಮನದಿಂದಲಿ ಪಾಲಿಸಿ ನಡೆದರೆ ವೀತರಾಗ ಭಾವ ಹೊಳೆಯುತ್ತಲಿ ಉತ್ತಮ ತಪವು ಫಲಿಸುವುದು. ಉತ್ತಮ ತಪ ಬಗ್ಗೆ ನಾನು ವಿವರವಾಗಿ ಹೇಳಬೇಕೆಂದರೆ, ಮೊದಲಿಗೆ ತಪ ಎಂದರೆ ತಪಸ್ಸು ಎಂದರ್ಥ. ಆತ್ಮನಿಗೆ ಅಂಟಿಕೊಂಡ ಕರ್ಮವನ್ನು ಕಳಚಬೇಕಾದರೆ ತಪಸ್ಸು ಸಾಧನವಾಗುತ್ತದೆ. ಇದು ಎರಡು ಬಗೆ ಇದೆ. ಅವು ಬಾಹ್ಯ ತಪಸ್ಸು ಮತ್ತು ಅಭ್ಯಂತರ ತಪಸ್ಸು. ಬಾಹ್ಯ ತಪಸ್ಸು ಆರು ಬಗೆಯಾಗಿದೆ. ಅನಶನ ಆಹಾರವನ್ನು ತೆಗೆದುಕೊಳ್ಳದೆ ಉಪವಾಸ ಮಾಡುವುದು. ಕೆಲವು ಸಲ ಸಾಯುವವರೆಗೂ ಅನಶನ ವೃತ ಕೈಗೊಂಡು ಮಡಿಯುತ್ತಾರೆ. ಇದಕ್ಕೆ ಸಲ್ಲೇಖನ ಎಂದು ಕರೆಯುತ್ತಾರೆ. ಎರಡನೆಯದು ಅವಮೋದರ. ಹೊಟ್ಟೆ ತುಂಬುವುದಕ್ಕೆ ಎಷ್ಟು ಬೇಕೋ ಅದಕ್ಕಿಂತ ಕಡಿಮೆ ತಿನ್ನುವುದು. ಮೂರನೆಯದು ವೃತ್ತಿ ಸಂಖ್ಯಾನ. ಯಾವುದೋ ಒಂದು ರೀತಿಯಲ್ಲಿ ದೊರೆಯುತ್ತದೆ. ಭಿಕ್ಷೆ ತೆಗೆದುಕೊಳ್ಳುವುದಾಗಲಿ, ಮನದಲ್ಲಿ ನಿರ್ಧರಿಸಿಕೊಂಡು ತನ್ನ ಭಿಕ್ಷೆ ವೃತ್ತಿಯನ್ನು ಮಿತಗೊಳಿಸಿಕೊಳ್ಳುವುದು. ನಾಲ್ಕನೆಯದು ರಸತ್ಯಾಗ. ಹಾಲು, ತುಪ್ಪ ಮೊದಲಾದ ತನಗೆ ಇಷ್ಟವಾದ ಪದಾರ್ಥ ತಿನ್ನದೆ ಬಿಡುವುದು. ಐದನೆಯದು ಕಾಯಕ್ಲೇಶ. ಬಿಸಿಲು, ಚಳಿ ಮೊದಲಾದವುಗಳನ್ನು ಸಹಿಸಿ ಧ್ಯಾನ ಮಾಡುತ್ತಾ ದೇಹವನ್ನು ಕೃಶಗೊಳಿಸಿಕೊಳ್ಳುವುದು. ಆರನೆಯದು ವಿವಿಕ್ತ ಶಯನಾಸನ. ಏಕಾಂತವಾಗಿ ಕೂತುಕೊಳ್ಳುವುದು ಹಾಗೂ ಮಲಗುವುದು. ಅಭ್ಯಂತರ ತಪಸ್ಸು ಇದು ಆರು ಬಗೆಯಲ್ಲಿದೆ. ಮೊದಲನೆಯದು ಪ್ರಾಯಶ್ಚಿತ್ತ. ಪ್ರಾಯಶ್ಚಿತ್ತ ಮಾಡಿದ ತಪ್ಪನ್ನು ಹಿರಿಯರೊಂದಿಗೆ ಒಪ್ಪಿಕೊಂಡು ಕ್ಷಮೆಯಾಚಿಸಿ ಅವರು ವಿಧಿಸಿದ ಶಿಕ್ಷೆಯನ್ನು ಅನುಭವಿಸಿ ಪರಿಹಾರ ಮಾಡಿಕೊಳ್ಳುವುದು. ಎರಡನೆಯದು ವಿನಯ. ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ ಹಾಗೂ ಸಮ್ಯಕ್ ಚಾರಿತ್ರ್ಯಗಳಲ್ಲಿ ತನಗಿಂತ ಮುಂದುವರೆದವರಿಗೆ ವಿನೀತನಾಗಿ ವಂದಿಸುವುದು. ಮೂರನೆಯದು ವಯಾವೃತ. ಮುಪ್ಪಡದಿಂದ ಅಶಕ್ತರಾದ ರೋಗ ಪೀಡಿತರಾದ ಸಾಧುಗಳ ಉಪಚಾರ ಮಾಡುವುದು, ದೀನರ ಹಾಗೂ ಅನಾಥರ ಸೇವೆ ಮಾಡುವುದು. ಸ್ವಾಧ್ಯಾಯ ಆಗಮ ಗ್ರಂಥಗಳನ್ನು ಓದಿಸಿ ಕೇಳಿ ಓದಿ ತಿಳಿಯುವುದು, ಮನನ ಮಾಡುವುದು.
ಮತ್ತು ಐದನೆಯದು ಮತ್ಸರ್ಗ, ಶರೀರದ ಮೇಲಿನ ಮಮತೆಯನ್ನು ಬಿಟ್ಟು ಉಪೇಕ್ಷೆಯಿಂದ ಇರುವುದು. ಆರನೆಯದ್ದು ಧ್ಯಾನ ಧರ್ಮವನ್ನು ಮುಕ್ತಿಯನ್ನು ಕುರಿತು ಚಿಂತಿಸುವುದು. ಧ್ಯಾನದಲ್ಲಿ ಅರ್ಥಧ್ಯಾನ, ರೌದ್ರ ಧ್ಯಾನ ಹಾಗೂ ಶುಕ್ಲ ಧ್ಯಾನ ಎಂದು ನಾಲ್ಕು ಬಗೆ. ಇದು ಈ ದಿನದ ಉತ್ತಮ ತಪಧರ್ಮದ ವಿವರಣೆಯಾಗಿದೆ. ನನಗೆ ತಿಳಿದಷ್ಟು ಓದಿಕೊಂಡು ನಿಮಗೆ ಹೇಳಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಯಾಚಿಸುತ್ತೇನೆ. ಎಲ್ಲರಿಗೂ ಜೈ ಜಿನೇಂದ್ರ.